ಹೊಡೀರಿ ನೋಡೋಣ. ಹಾ, ಗೊತ್ತಾಗ್ತಾ ಇದೆಲ್ಲ.
ಗಂಡ್ಮಕ್ಳು ಕೈ ಎತ್ತಲೇಬೇಕಂತೆ, ಎತ್ತಿಲ್ಲ ಅಂದ್ರೆ ತಪ್ಪಾಗತ್ತೆ. ಗಂಡ್ಮಕ್ಳು ಅಂತೀನಿ, ಕೈ ಎತ್ಬಿಡಿ. ಗಂಡ್ಮಕ್ಳು ಎಷ್ಟು ಜನ ಇದ್ದೀರಾ?
ಓ ಸೂಪರ್.
ಓಕೆ ಫೈನ್, ಹಾಗಾದ್ರೆ ಆಕ್ಟಿವ್ ಆಗಿದ್ದಾರೆ.
ಹಾ, ಆಕ್ಟಿವ್ ಆಗಿದ್ದಾರೆ.
ಹಾ ಸರಿ,
ನನಗೆ ಗೊತ್ತು ಏನಕ್ಕೆ ಆಕ್ಟಿವ್ ಆಗಿದ್ದಾರೆ ಅಂತ, ಯಾರಿಗಾಗಿ ವೆಯ್ಟ್ ಮಾಡ್ತಿದ್ದಾರೆ ಅಂತ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಾರು ಬರ್ತಾರೆ? ಯಾರು ಬರ್ತಾರೆ? ಆ ಫುಲ್ ಜೋಶು.
ಬಾಸ್ಗೆ ಜಿ ಬಾಸ್. ಓಕೆ, ಬಾಸ್ಗೆ ಬಾಸ್ ಆದ ನಮ್ಮೆಲ್ಲರ ಪ್ರೀತಿಯ challenging star Darshan.
ಪ್ರೀತಿಯ D Darshan.
Lovely. So ನಮ್ಮ ಸಿಂಗರ್ಸ್ಗಳು ರೆಡಿ ಆಗಿದ್ದಾರೆ. ನೆಕ್ಸ್ಟ್ ಟೈಮ್ ನೀವೆಲ್ಲರೂ ಬನ್ರಿ, ನಾನು ಟ್ರೈನಿಂಗ್ ಕೊಡ್ತೀನಿ ಆಯ್ತಾ, ಸಿನಿಮಾ ಹಾಡಾಡಕ್ಕೆ.
ಓಕೆ, ಯಾವ ಹಾಡು ಹಾಡ್ತೀರಾ?
ಹುಡುಗರು ಪಾಪ ಆಗ್ಲಿಂದ ತುಂಬಾ ಚೆನ್ನಾಗಿ ಹಾಡ್ತಾ ಇದ್ದಾರೆ, ನಮಗೋಸ್ಕರ ಒಂದು ಎಕ್ಸ್ಟ್ರಾ ಹಾಡು ಪ್ಲೀಸ್.
ಸಿನಿಮಾ ಹಾಡೇ ಹಾಡಿ. ಯಾವ ಹಾಡು ಹಾಡ್ತೀರಿ ಹೇಳಿ? ಒಂದು ಮಳೆ ಬಿಲ್ಲು. ಏ ಸೂಪರ್.
ಹಾ, ಅದೇ ಬೇಕಾಗಿರೋದು. ಓಕೆ, ಏನ್ ನಿಮ್ಮ ಹೆಸರು?
ಭರತ್.
ಭರತ್. ಸೂಪರ್ ಭರತ್, ಸಖತ್ತು, thank you. ತುಂಬಾ ಒಳ್ಳೆ ಒಳ್ಳೆ ಹಾಡುಗಳನ್ನ ಹಾಡಿದೀರಾ. ಅಂಡ್ ಜೊತೆಗೆ ಈಗ ಈ ವೇದಿಕೆಯನ್ನ ನಮ್ಗೆ ಇವರು ಕಲ್ಪಿಸ್ಕೊಟ್ರು. ಇಲ್ಲಿ ಹಲವಾರು ಆ, ಕಲಾವಿದರು ಇಲ್ಲಿ ಬಂದು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ನಮ್ಮ ಜಮೀರ್ ಸರ್ ಅವರು. ಸರ್, ನಿಮ್ಮ ಧ್ವನಿಯಿಂದ ನಾವು ಒಂದು ಅದ್ಭುತವಾದಂಥ ಹಾಡನ್ನ ಕೇಳಿಸ್ಕೋಬೇಕು ಅನ್ನಿಸ್ತದೆ.
ಛೇ,
ಸರ್ ನೋಡಿ, ಇಷ್ಟು ಪ್ರೀತಿಯನ್ನ ಗಳಿಸಿದೀರಾ, ಇಷ್ಟು ನಾವು ಹಾಡ್ತೀವಿ ಸರ್, ಇಷ್ಟು ಪ್ರೀತಿಯನ್ನ ಗಳಿಸಿದೀರಾ ನೀವು, ಇಷ್ಟು ಸಾಧನೆಯನ್ನ ಮಾಡಿದೀರಾ ಸರ್.
ಓಕೆ.
ನಿಮ್ ಬಗ್ಗೆ ನಿಮ್ ಬಗ್ಗೆ ಒಂದ್ ಮಾತು ಹೇಳ್ಬೇಕು. ಹಿಂಗೆ ಹಲವಾರು ವ್ಯಕ್ತಿಗಳು ಇವ್ರನ್ನ ಮೀಟ್ ಮಾಡ್ದಂಥವ್ರಾಗಿರ್ಬೋದು, ದೂರದಿಂದ ನೋಡ್ದಂಥವ್ರಾಗಿರ್ಬೋದು, ಹೇಳೋ ಯಾವಾಗ್ಲೂ ಜಮೀರ್ ಸರ್ ಹತ್ರ ಯಾವಾಗ್ಲೂ ಒಂದು ಕಷ್ಟ ಅಂತ ಹೋದ್ರೆ ಎಲ್ಲರಿಗೂ ಸಹಾಯ ಮಾಡುವಂತ ಒಂದು ವ್ಯಕ್ತಿ ಅಂತೆ, ಅಂತ ಒಂದು ಮಹಾನ್ ಮನೋಭಾವ ಇರುವಂತ ಒಂದು ವ್ಯಕ್ತಿ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಅವರೊಟ್ಟಿಗೆ ಇವತ್ತು ವೇದಿಕೆಯನ್ನ ನಾವು ಅಲಂಕರಿಸ್ತಾ ಇರೋದು ಬಹಳ ಬಹಳ ಖುಷಿ ತಂದಿರುವಂತಹ ವಿಷಯ. ಸೊ ಜಮೀರ್ ಸರ್ ಅವರು ಈಗ ಒಂದು ಬ್ಯೂಟಿಫುಲ್ ಸಾಂಗ್ ಅನ್ನ ಹಾಡ್ತಾರೆ.
ಹಾ, ಏನ್ ಗೊತ್ತಾ, ಜಮೀರ್ ಸರ್ ನಮ್ ಎಲ್ಲರಿಗೂ ಗೊತ್ತಿರೋ ಹಾಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಆದ್ರೆ ಅವ್ರು ಅಷ್ಟೇ ಚೆನ್ನಾಗಿ ಹಾಡು ಹೇಳ್ತಾರೆ ಅಲ್ವಾ ಸರ್?
ಅವ್ರದ್ದೊಂದು ಡೈಲಾಗ್ ಬೇರೆ ಇದೆ ಅಲ್ವಾ, ಫುಲ್ ಫೇಮಸ್.
ಏನ್ ಹೇಳಿ
ಏನ್ ಹೇಳಿ ನಮ್ ಜಮೀರ್ ಸರ್ ಅವರ ಡೈಲಾಗ್ ನೀವ್ ಹೇಳಿ ಅಪ್ಪ.
ಸರ್? ಬನ್ನಿ ಸರ್. ಸರ್, ನಿಮ್ ಡೈಲಾಗ್ಸ್ ಆಲ್ರೆಡಿ ಸಿಕ್ಕಾಪಟ್ಟೆ ಫೇಮಸ್ ಸರ್.
ಸರ್ ಸರ್ ನಿಮಗಿಂತ
ಈಗ ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಅಂತ ಎಲ್ರಿಗೂ ಗೊತ್ತು, ಈಗ ಸೂಪರ್ ಆಗಿ ಹಾಡು ಹೇಳ್ತೀರಾ ಅಂತ ನಮ್ಮೆಲ್ರಿಗೂ ಗೊತ್ತಾಗ್ಬೇಕಲ್ಲ ಸರ್.
ಸರ್ ನಿಮ್ ಡೈಲಾಗು ಎಷ್ಟ್ ಜನಕ್ಕೆ ತಲುಪಿದೆ ಅಂತ ಕೇಳ್ಬಿಡೋಣ.
ಅಷ್ಟು ಜನಕ್ಕೆ ತಲುಪಿರುತ್ತೆ.
ಜಮೀರ್ ಸರ್ ಅವರ ಡೈಲಾಗು,
ಏನು
ಕಂಗ್ರ್ಯಾಚುಲೇಷನ್ ಬ್ರದರ್, ಕಂಗ್ರ್ಯಾಚುಲೇಷನ್ಸ್.
ಆಹಾಹಾ, ಅಬ್ಬಬ್ಬಬ್ಬಬ್ಬ, ಲಾಟ್ರಿ!
ಇದೀಗ ಇದೀಗ
ಲಾಟ್ರಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು,
ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಬೇಕು
ಕವನ್
ಹುಟ್ಟಿದರೆ ಕನ್ನಡ ಬಂದು ಹುಟ್ಟಬೇಕು.
ಅಂತಿದ್ದಾರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು, ಇದು ಜಟಕ ಬಂಡಿ
ನಂದಿನ ಜಂಗ ಬಂಡಿ
ಇದು
ವಿಧಿ ಓಡಿಸುವ ಬಂಡಿ, ಹುಟ್ಟಿದರೆ
ತಿರುಗಿದೆಯೋ ನಿಧಿಯ ಬಂಡಿ, ಹುಸಿಯೋ ಹುಟ್ಟಿಯ ಬಂಡಿ, ಹುಜಿದಿಯೋ ಹುಸಿಯ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು,
ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಲವ್ಲಿ! ನಮ್ಮ ಜಮೀರ್ ಸರ್ಗೆ
ಜೋರ್ ಚಪ್ಪಾಳೆ ಬರ್ಲಿ,
ಇದೀಗ
ಈ ನಮ್ಮ ವೇದಿಕೆ ಮೇಲೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ Darshan,
ಬರ್ಲಿ ಜೋರ್ ಚಪ್ಪಾಳೆ.
ಪಸಂದಾಗವನ
ನಮ್ಮೆಲ್ಲರ ಚಕ್ರವರ್ತಿ, ನಮ್ಮೆಲ್ಲರ ಒಡೆಯ, ಎಲ್ಲರಿಗೂ ಬಹಳ ಇಷ್ಟವಾಗುವಂತಹ ವ್ಯಕ್ತಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ Darshan.
ಹೀಗಾಗಿ ಆತುರದಿಂದ ಕಾತುರದಿಂದ ಕಾಯ್ತಿದ್ರು, ಅವ್ರ ವೇದಿಕೆ ಮೇಲೆ ಬಂದಾಗಿದೆ ನಮ್ಮೆಲ್ಲರೂ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್, ನಮ್ಮೆಲ್ಲರೂ ಪ್ರೀತಿಯ ಡಿ ಬಾಸ್. ಎಲ್ಲರೂ ಫೋನ್ ಹೊರಗಡೆ ತೆಗೆದು ಟಾರ್ಚ್ ಲೈಟ್ಸ್ ಆನ್ ಮಾಡ್ಬೇಕು ಪ್ಲೀಸ್ ಎಲ್ರು.
ಬರ್ಲಿ ಬರ್ಲಿ ಹಂಪಿ, ಬರ್ಲಿ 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 ಹಂಪಿ, ಈ ಕಡೆ ಈ ಕಡೆ.
ಈ ಕಡೆ ಆ ಕಡೆ ಯಾರೇ ಬಂದರು ಸಾಂಗ್ ಅನ್ನು ಪ್ಲೇ ಮಾಡಿ. ಬರ್ಲಿ ಇನ್ನೂ ಜೋರಾಗಿ.
ನಾಡಗೀತೆ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪಯಣ, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು, ಪ್ರವಾಸೋದ್ಯಮ ಇಲಾಖೆ ಬೆಂಗಳೂರು, ಜಿಲ್ಲಾಡಳಿತ ವಿಜಯನಗರದ ವತಿಯಿಂದ ಎರಡನೇ ದಿನದ ಹಂಪಿ ಉತ್ಸವದ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ಇದೀಗ ನೀಡಲಾಗ್ತದೆ. ಮೊದಲಿಗೆ ನಾಡಗೀತೆಯನ್ನ ಪ್ರಸ್ತುತಪಡಿಸಲಿದ್ದಾರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಂಗೀತ ವಿಭಾಗದ ವಿದ್ಯಾರ್ಥಿಗಳು. ಎಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನು ಸಲ್ಲಿಸಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನ.